ಭಾರತೀಯ ಜನತಾ ಪಾರ್ಟಿ ದಕ್ಷಿಣ ಕನ್ನಡ ಜಿಲ್ಲೆ ಜಿಲ್ಲಾ ರೈತ ಮೋರ್ಚಾ ದಕ್ಷಿಣ ಕನ್ನಡ ಜಿಲ್ಲೆ ಇದರ ನೇತೃತ್ವದಲ್ಲಿ ರೈತರ ವಿವಿಧ ಬೇಡಿಕೆಗಳನ್ನು ಆಗ್ರಹಿಸಿ ಇಂದು ಬೆಳ್ತಂಗಡಿಯಲ್ಲಿ ಪ್ರತಿಭಟನೆ ನಡೆಸಿದೆ ಶಾಸಕರ ಕಚೇರಿಯಿಂದ ಬೆಳ್ತಂಗಡಿ ಪೇಟೆ ಮೂಲಕ ಸಾಗಿದ ಪ್ರತಿಭಟನಾಕಾರರು ತಾಲೂಕು ಕಚೇರಿ ಎದುರು ಪ್ರತಿಭಟನೆ ನಡೆಸಿ ಸರ್ಕಾರದ ವಿರುದ್ಧ ಧಿಕ್ಕಾರ ಘೋಷಣೆಗಳನ್ನು ಕೂಗಿದ್ದಾರೆ ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ ಹರೀಶ್ ಪೂಂಜಾ ಅವರು ಸಿದ್ದರಾಮಯ್ಯ ಅವರ ಸರ್ಕಾರ ಜನರ ಮೇಲೆ ತೆರಿಗೆಯ ಬರೆ ಎಳೆದಿದೆ ಹಾಲಿನ ದರ ಏರಿಕೆಯನ್ನು ಖಡಾಖಂಡಿತವಾಗಿ ಖಂಡಿಸುತ್ತೇವೆ ರೈತರ ಶಕ್ತಿಯಾಗಿದ್ದ ರೈತ ವಿದ್ಯಾನಿಧಿ ಕೃಷಿ ಸಮ್ಮಾನ್ ಯೋಜನೆ ಭೂಸಿರಿ ಯೋಜನೆ ಹಿಂಪಡೆದಿದ್ದಾರೆ ಇಂಧನ ದರ ಏರಿಸಿದ್ದಾರೆ ಹೈನುಗಾರಿಕೆಗೆ ಸಿಗುತ್ತಿದ್ದ ಅನೇಕ ಯೋಜನೆಗಳನ್ನು ಹಿಂಪಡೆದಿದ್ದಾರೆ ರಾಜ್ಯದ ಕೃಷಿಕರ ಬದುಕಿಗೆ ಕೊಲ್ಲಿ ಇಟ್ಟು ಅಧಿಕಾರ ಮಾಡಿದ್ರೆ ಏನು ಪ್ರಯೋಜನ ಸಿದ್ದರಾಮಯ್ಯನವರೇ ಎಂದು ಪ್ರಶ್ನಿಸಿದ್ದಾರೆ ಿದ ಕಾಂಗ್ರೆಸ್ ಸರ್ಕಾರಕ್ಕೆ ನಾಲ್ಕು ಸಾವಿರ ಕಿಸಾನ್ ಸಮ್ಮಾನ್ ನಿಧಿ ನಿಲ್ಲಿಸಿದ ಕಾಂಗ್ರೆಸ್ ಸಿದ್ದರಾಮಯ್ಯ ಅವರ ಸರ್ಕಾರ ಬಂದ ನಂತರ ಕರ್ನಾಟಕದ ರಾಜ್ಯದ ಜನರಿಗೆ ತೆರಿಗೆ ಬರವನ್ನು ಬರೆಯನ್ನು ಇಳಿತಕ್ಕಂಥ ಕೆಲಸವನ್ನು ಸಿದ್ದರಾಮಯ್ಯ ಸರ್ಕಾರ ಮಾಡಿರ್ತಕ್ಕಂಥದ್ದು ಪ್ರಶ್ನೆ ಇವತ್ತು ಸಿದ್ದರಾಮಯ್ಯ ಅವರ ಸರ್ಕಾರ ಎಲ್ಲಿವರೆಗೆ ವಸೂಲಿಗೆ ಇಳಿದಿದೆ ಅಂತ ಹೇಳಿದ್ರೆ ದಿನನಿತ್ಯ ನಾವು ಬಳಸ್ತಕ್ಕಂಥ ಹಾಲಿನ ಮೇಲೂ ಎರಡು ರೂಪಾಯಿಯ ಬೆಲೆ ಏರಿಕೆಯನ್ನು ಮಾಡುವ ಮೂಲಕ ಜನರ ಸಾಮಾನ್ಯರ ಜೀವನವನ್ನು ದುಸ್ತರ ಮಾಡತಕ್ಕಂಥ ಕೆಲಸ ಭಾರತೀಯ ಜನತಾ ಪಾರ್ಟಿ ಈ ರೀತಿಯ ನಿರ್ಧಾರವನ್ನು ತೆಗೆದುಕೊಂಡಿರ್ತಕ್ಕಂಥ ಸಿದ್ದರಾಮಯ್ಯ ಅವರ ಸರ್ಕಾರದ ನಿರ್ಧಾರವನ್ನು ಕಡಾಖಂಡಿತವಾಗಿ ಈ ಪ್ರತಿಭಟನಾ ಸಭೆಯ ಮೂಲಕ ನಾವು ಖಂಡಿಸ್ತೇವೆ ಎನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಕೆ ನಾನು ಇಷ್ಟಪಡ್ತೇನೆ ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂಥ ನಮ್ಮ ಜಲ್ಲಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಕಾಂಗ್ರೆಸ್ಸಿಗರು ಸ್ವಲ್ಪ ಕಿವಿಕಟ್ಟು ಕೇಳಬೇಕು ಸ್ವಾಮಿ ಅವತ್ತು ಬೊಮ್ಮಾಯಿಯವರ ಸರ್ಕಾರ ಇದ್ದಾಗ ಈ ರಾಜ್ಯದ ರೈತರ ಮಕ್ಕಳಿಗೆ ಒಂದು ಒಳ್ಳೆ ರೀತಿಯಾಗಿರ್ತಕ್ಕಂಥ ಶಿಕ್ಷಣ ಸಿಗಬೇಕೆನ್ನುವಂತಹ ದೃಷ್ಟಿಯನ್ನು ಇಟ್ಟುಕೊಂಡು ರೈತ ವಿದ್ಯಾನಿಧಿ ಎನ್ನುವಂತಹ ಯೋಜನೆಯನ್ನು ಭಾರತೀಯ ಜನತಾ ಪಾರ್ಟಿ ಸರ್ಕಾರ ರೂಪಿಸಿತ್ತು ಗ್ರಾಮೀಣ ಪ್ರದೇಶದ ಮಕ್ಕಳು ಗ್ರಾಮೀಣ ಪ್ರದೇಶದ ರೈತರು ಬಹಳ ಸಂತೋಷದಿಂದ ಇದ್ರು ನಮ್ಮ ಮಗ ನನ್ನ ಮಗಳು ಆಗ್ತದೆ ಎನ್ನುವ ತಿಳಿದುಕೊಂಡಿದ್ರು ನನ್ನ ಮಗ ನಾಳೆ ಮುಂದಿನ ದಿವಸದಲ್ಲಿ ಒಂದು ಟೀಚರ್ ಆಗಬಹುದು ಮುಂದಿನ ದಿವಸದಲ್ಲಿ ಒಂದು ತಹಶೀಲ್ದಾರ್ ಆಗಬಹುದು ಮುಂದಿನ ದಿವಸದಲ್ಲಿ ಒಂದು ಸರ್ಕಾರಿ ಉದ್ಯೋಗವನ್ನು ಪಡೆಯಬಹುದು ಅಥವಾ ನನ್ನ ತನ್ನ ಕಾರ ಮೇಲೆ ತಾನು ನಿಲ್ಲಬಹುದು ಎನ್ನುವಂತ ಒಂದು ಮಹಡವಾಗಿರತಕ್ಕಂತ ಆಸೆಯನ್ನು ಇಟ್ಟುಕೊಂಡಿದ್ರು ಈ ರಾಜ್ಯದ ರೈತರು ಸಿದ್ದರಾಮಯ್ಯ ಅವರ ಸರ್ಕಾರ ಈ ರಾಜ್ಯದಲ್ಲಿ ಸರ್ಕಾರ ರಚನೆ ಮಾಡಿದ ತಕ್ಷಣ ಈ ರೈತರಿಗೆ ಶಕ್ತಿ ಆಗತಕ್ಕಂತ ರೈತ ವಿದ್ಯಾನಿಧಿಯನ್ನು ಹಿಂಪಡೆಯತಕ್ಕಂಥ ಕೆಲಸವನ್ನು ಮಾಡಿದ್ರು ಈ ರಾಜ್ಯದ ರೈತರಿಗೆ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಆರು ಸಾವಿರ ರೂಪಾಯಿ ಕೃಷಿ ಸನ್ಮಾನ್ ಯೋಜನೆಯನ್ನು ಅನುಷ್ಠಾನ ಮಾಡಿದ ಸಂದರ್ಭದಲ್ಲಿ ಈ ರಾಜ್ಯದ ರೈತ ನಾಯಕರಾಗಿರ್ತಂತ ಆಗಿನ ಕಾಲದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ ಯಡಿಯೂರಪ್ಪನವರು ಯೋಚನೆ ಮಾಡಿದ್ರು ಈ ರಾಜ್ಯದ ರೈತರಿಗೆ ನರೇಂದ್ರ ಮೋದಿ ಅವರು ಕೊಡತಕ್ಕಂಥ ಆರು ಸಾವಿರಕ್ಕೆ ನಾಲ್ಕು ಸಾವಿರ ರೂಪಾಯಿಯನ್ನು ಸರ್ಕಾರದಿಂದ ರೈತರಿಗೆ ಕೊಡುವ ಮೂಲಕ ಈ ರಾಜ್ಯದ ರೈತರಿಗೆ ಶಕ್ತಿಯನ್ನು ತುಂಬ ಕೆಲಸವನ್ನು ನಾನು ಮಾಡ್ತೇನೆ ಇಟ್ಟುಕೊಂಡು ಯಡಿಯೂರಪ್ಪನವರು ಕೃಷಿ ಸನ್ಮಾನಿಗೆ ನಾಲ್ಕು ಸಾವಿರವನ್ನು ಕೊಡ್ತಾ ಬಂದ್ರು ಸಿದ್ದರಾಮಯ್ಯ ಬಂದಾಗ ಏನು ರೈತರಿಗೆ ಕೊಡತಂತಹ ರಾಜ್ಯ ಸರ್ಕಾರದ ನಾಲ್ಕು ಸಾವಿರ ರೂಪಾಯಿಯನ್ನು ವಾಪಸ್ ತೆಗೆದುಕೊಳ್ಳತಕ್ಕ ಕೆಲಸವನ್ನು ಮಾಡಿದ್ರು ಭೂಸಿರಿ ಯೋಜನೆಯನ್ನು ಹಿಂಪಡಿತಕ್ಕಂತ ಕೆಲಸವನ್ನು ಮಾಡಿದ್ರು ಅನೇಕ ದರವನ್ನು ಏರಿಕೆ ಮಾಡತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡಿದ್ರು ಮೊನ್ನೆ ಮೊನ್ನೆ ಡೀಸೆಲ್ ಪೆಟ್ರೋಲಿಗೂ ದರ ಏರಿಕೆಯನ್ನು ಮಾಡತಕ್ಕಂಥ ಕೆಲಸವನ್ನು ಮಾಡಿ ಈಗ ಹಾಲಿನ ದರವನ್ನು ಏರಿಸತಕ್ಕ ಕೆಲಸಕ್ಕೂ ಕೈ ಹಾಕಿರ್ತಕ್ಕಂಥದ್ದು ಪ್ರಾಶಃ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅತ್ಯಂತ ಹೆಚ್ಚು ಹೈನುಗಾರಿಕೆಯನ್ನು ಹೊಂದಿರತಕ್ಕಂಥ ತಾಲೂಕು ಬೆಳ್ತಂಗಡಿ ವಿಧಾನಸಭಾ ಕ್ಷೇತ್ರ ಅತ್ಯಂತ ಹೆಚ್ಚು ಹಾಲು ಸಂಗ್ರಹಣೆ ಆಗ್ತಕ್ಕಂಥ ವಿಧಾನಸಭಾ ಕ್ಷೇತ್ರ ಬೆಳ್ತಂಗಡಿ ಇವತ್ತು ಗ್ರಾಮೀಣ ಪ್ರದೇಶದ ಹೈನುಗಾರಿಕೆ ಮಾಡತಕ್ಕಂಥ ರೈತರ ಬೇಡಿಕೆ ಇದೆ ನಾವು ಮಾಡತಕ್ಕಂಥ ಹೈನುಗಾರಿಕೆಗೆ ನೀವು ಕೊಡತಕ್ಕಂತ ಬೆಲೆ ಏನಿದೆ ಅದು ಕಡಿಮೆ ಇದೆ ನೀವು ರೈತರಿಂದ ಪಡ್ಕೊಂಡು ನಿಂತಿರ್ತಕ್ಕಂಥ ಹಾಲನ್ನು ಅದಕ್ಕೆ ಮತ್ತೆ ಎರಡು ರೂಪಾಯಿ ದರವನ್ನು ಏರಿಕೆ ಮಾಡಿ ಈ ಸರ್ಕಾರ ಸರ್ಕಾರದ ಮೂಲಕ ಲೂಟಿ ಮಾಡತಕ್ಕಂತ ಸರ್ಕಾರಕ್ಕೆ ಅದನ್ನ ತೆಗೆದುಕೊಂಡು ಹೋಗ್ತಾ ಇದೀರಿ ಇವತ್ತು ಹೈನುಗಾರಿಕೆ ಮಾಡತಕ್ಕಂತ ರೈತರು ಇವತ್ತು ಭಾರತೀಯ ಜನತಾ ಪಾರ್ಟಿ ಆಗ್ರಹವನ್ನು ಮಾಡುತ್ತೇವೆ ಏನು ಹೈಗ ಹೈನುಗಾರಿಕೆಯನ್ನು ಮಾಡಿಟ್ಟುಕೊಂಡಿರ್ತಕ್ಕಂಥ ರೈತರಿಗೆ ಹಾಲಿನ ದರವನ್ನು ಏರಿಸತಕ್ಕಂಥ ಕೆಲಸವನ್ನು ಈ ರಾಜ್ಯ ಸರ್ಕಾರ ಮಾಡಬೇಕು ಎನ್ನುವಂತಹ ಆಗ್ರಹವನ್ನು ನಾವು ಭಾರತೀಯ ಜನತಾ ಪಾರ್ಟಿ ಜಿಲ್ಲೆಯ ಪರವಾಗಿ ನಾವು ಮಾಡ್ತಾ ಇದ್ದೇವೆ ಇವತ್ತು ಹೈನುಗಾರಿಕೆಗೆ ಸಿಗ್ತಕ್ಕಂಥ ಅನೇಕ ಯೋಜನೆಗಳು ಇವತ್ತು ಕೃಷಿ ಇಲಾಖೆ ಮೂಲಕ ತೋಟಗಾರಿಕೆ ಇಲಾಖೆ ಮೂಲಕ ಅಥವಾ ಪಶುಸಂಗೋಪನೆ ಇಲಾಖೆ ಮೂಲಕ ಅನೇಕ ಯೋಜನೆಗಳನ್ನು ಇವತ್ತು ವಿಡ್ರೋ ಮಾಡಿರ್ತಕ್ಕಂಥದ್ದು ಇವತ್ತು ಹೈನುಗಾರಿಕೆ ಇಲಾಖೆಯ ಮೂಲಕ ಇದು ಪಶುಸಂಗೋಪನೆ ಇಲಾಖೆಯ ಮೂಲಕ ಹೈನುಗಾರಿಕೆ ಮಾಡತಕ್ಕಂಥವರಿಗೆ ಅನೇಕ ಸವಲತ್ತುಗಳನ್ನು ಸರ್ಕಾರ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ಇದ್ದಾಗ ಕೊಡ್ತಾ ಬಂದಿತ್ತು ಇವತ್ತು ಆ ಎಲ್ಲ ಯೋಜನೆಗಳನ್ನು ವಿಡ್ರೋ ಮಾಡಿದ್ದಾರೆ ಐನು ಪಶುಸಂಗೋಪನಾ ಕಿಲಾ ಇಲಾಖೆಯ ಅಧಿಕಾರಿಗಳನ್ನು ಕೇಳಿದಾಗ ಯಾವುದೇ ಅನುದಾನ ಇಲ್ಲ ಎನ್ನುವಂತ ಮಾತನ್ನು ಹೇಳ್ತಾ ಇದಾರೆ ಇವತ್ತು ಕೃಷಿಕರಿಗೆ ಬೇಕಾಗಿರ್ತಕ್ಕಂಥ ಕೃಷಿ ಸಲ ಯಂತ್ರೋಪಕರಣಗಳು ಸಲಕರಣೆಗಳನ್ನು ಕೃಷಿ ಇಲಾಖೆಯಿಂದ ಕೊಡ್ತಾ ಇದ್ರೆ ಅದನ್ನು ವಿಡ್ರೋ ಮಾಡಿದ್ದಾರೆ ತೋಟಗಾರಿಕೆಯಿಂದ ಕೊಡತಕ್ಕಂಥ ಅನೇಕ ಸವಲತ್ತುಗಳನ್ನು ಇವತ್ತು ಸರ್ಕಾರ ವಿಡ್ರೋ ಮಾಡುವ ಮೂಲಕ ಸಿದ್ದರಾಮಯ್ಯ ಅವರ ಹತ್ರ ನಾನೊಂದು ಪ್ರಶ್ನೆ ಮಾಡ್ತೇನೆ ಈ ಜಿಲ್ಲೆಯ ಕಾಂಗ್ರೆಸ್ ಹತ್ರ ಪ್ರಶ್ನೆ ಮಾಡ್ತೇನೆ ನೀವು ಯಾವ ಪುರುಷಾರ್ಥಕ್ಕೋಸ್ಕರ ಈ ರಾಜ್ಯದಲ್ಲಿ ಸರ್ಕಾರವನ್ನು ನಡೆಸ್ತಾ ಇದ್ದೀರಿ ಈ ಎಲ್ಲ ಈ ರಾಜ್ಯದ ಕೃಷಿಕರ ಬದುಕಿಗೆ ಹಳ್ಳಿ ಇಡತಕ್ಕ ಕೆಲಸವನ್ನು ಮಾಡಿ ನೀವು ಅಧಿಕಾರವನ್ನು ಅನುಭವಿಸಿ ಏನು ಪ್ರಯೋಜನ ಕರ್ನಾಟಕಕ್ಕೆ ರಾಜ್ಯಕ್ಕೆ ಎನ್ನುವ ಈ ಜಿಲ್ಲೆಯ ಕಾಂಗ್ರೆಸ್ಗಳು ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಜನರಿಗೆ ಉತ್ತರವನ್ನು ಕೊಡಬೇಕೆನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾರೆ ಹೆಚ್ಚಿನ ನ್ಯೂಸ್ ಅಪ್ಡೇಟ್ಗಾಗಿ ಪ್ರಜಾಪ್ರಕಾಶ ನ್ಯೂಸ್ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡಿ